ಹೊಡೀರಿ ರೇಂಜ್ ಹಿಟ್ಟಿಂಗು ಅಂತ. ನಮ್ ಫೋಕಸ್ ಇರೋದೆಲ್ಲ ಅಲ್ಲೇನೆ. ಕೊನೆ ಬಾಲ್ ಗೆದ್ದಾಯ್ತು R C B. ಆರ್ ಸಾವಿರದ ಇನ್ನೂರ ಐವತ್ತೈದು ದಿನ ಆದ್ಮೇಲೆ ಬಂದಿದ್ಯಾ ಆರ್ ಸಿ ಬಿಗೆ ಮೊದಲನೇ ಫೆದರು. ಹದಿನೆಂಟು ವರ್ಷದ ವನವಾಸ ಕಿಂಗ್ ಕೊಹ್ಲಿಗೆ ಮತ್ತೆ ಒಂದು ಗರಿ ಬಂದಾಯ್ತು. ಸೋಲಿಲ್ಲದ ಸರ್ದಾರ. ಇದು ಆರ್ ಸಿ ಬಿ ಗೆಲುವಲ್ಲ, ಇದು ವಿರಾಟ್ ಕೊಹ್ಲಿ ಗೆಲುವು, ಇದು ಕನ್ನಡಿಗರ ಗೆಲುವು, ಇದು ಕೋಟಿ ಕೋಟಿ ಆರ್ ಸಿ ಬಿ ಅಭಿಮಾನಿಗಳ ಗೆಲುವು. ಹದಿನೆಂಟು ವರ್ಷ ಕನಸು ಕಟ್ಟಿದ್ದಂತ ಆರ್ ಸಿ ಬಿಗೆ ಬಂದಾಯ್ತು ಇವತ್ತಿನ ದಿನ.
One eighty-four.
Finally ಈ ಸಲ ಕಪ್ ನಮ್ದು. ಇದನ್ನ ಹೇಳೋಕೆ ಎಷ್ಟು ದಿನಗಳಿಂದ, ಎಷ್ಟು ವರ್ಷದಿಂದ ಕಾಯ್ತಾ ಇದ್ದೆ ಗೊತ್ತಾ? ಫೈನಲಿ ನಾವು ಚಾಂಪಿಯನ್ಸ್ ಆಗ್ಬಿಟ್ವಿ. ಈ ಸಲ ಕಪ್ ನಮ್ದು, ಈ ಸಲ ಕಪ್ ನಮ್ದು ಅಂತ ಹೇಳಿ ಹೇಳಿ ಸಾಕಾಗಿತ್ತು. ಫೈನಲಿ ನಾವು ಹೇಳಿದ್ವಿ ಈ ಸಲ ಕಪ್ ನಮ್ದು ಅಂತ. ಸೊ ಎಷ್ಟೋ ಜನ ಕಾಲು ಎಳೆದ್ರು, ನಕ್ರು, ಈ ಸರಿ ಕಪ್ ಗೆಲ್ಲಲ್ಲ ಬಿಡ್ರು, ಪ್ರತಿ ಸಲ ಬರೀ ಇದೊಂದು ಡೈಲಾಗ್ ಇಟ್ಕೊಂಡ್ ಬಿಟ್ಟಿದ್ದೀರಲ್ಲ ಅಂತ ತುಂಬಾ ಜನ ಕಾಲು ಎಳೆದ್ರು. ಆರ್ ಸಿ ಬಿ ಬರೀ ಒಂದು ತಂಡ ಅಲ್ಲ, ಇದು ನಮ್ಮೆಲ್ಲರ ಎಮೋಷನ್. ಸೊ ಈ ಒಂದು ಫೈನಲ್ ಬಂದ ಮೇಲೆ ಹೇಗೆ ಗೆದ್ರು ಅನ್ನೋದನ್ನ ನಾವೆಲ್ಲರೂ ನೋಡಿದ್ವಿ. ಈ ಒಂದು ಗೆಲುವಿನ ಹಿಂದೆ ಎಷ್ಟೆಲ್ಲ ಕಷ್ಟ ಇತ್ತು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ಬಿ ಸಿ ಸಿ ಐ ಒಂದು ದೊಡ್ಡ ಲೀಗ್ ಇದನ್ನ ಶುರು ಮಾಡಕ್ಕೆ ತೀರ್ಮಾನ ಮಾಡುತ್ತೆ. ಅದೇ ಇಂಡಿಯನ್ ಪ್ರೀಮಿಯರ್ ಲೀಗ್, ಅಂದ್ರೆ ನಾವೇನ್ I P L ಅಂತ ಕರಿತೀವಿ ಅದೇ. ಸೊ ಎರಡ್ ಸಾವಿರದ ಎಂಟರಲ್ಲಿ ಲಲಿತಾ ಮೋದಿ ಅವರು ಇದನ್ನ I P L ನ ಕನಸು ಕಾಣ್ತಾರೆ, ಇದು ಒಂದು I P L ಮಾಡ್ಬೇಕು ಈ ಒಂದು ಭಾರತ ದೇಶದಲ್ಲಿ ಅಂತ. I P L ನಲ್ಲಿ ಆಡಕ್ಕೆ ಬೆಂಗಳೂರು ನಗರದ ಪರವಾಗಿ ಒಂದು ತಂಡ ಬೇಕಾಗುತ್ತೆ, ಅದೇ ನಮ್ಮ ಆರ್ ಸಿ ಬಿ. ಆಗ ವಿಜಯ್ ಮಲ್ಯ ಅವರು ಅವರ ಕಂಪನಿಯಾದಂತ ಯುನೈಟೆಡ್ ಸ್ಪಿರಿಟ್ ಕಂಪನಿಯಿಂದ ಸುಮಾರು ನಾನ್ನೂರ ನಲವತ್ತೆಂಟು ಕೋಟಿ ರೂಪಾಯಿಯನ್ನ ಕೊಟ್ಟು ನಮ್ಮ ಈ ಒಂದು ಆರ್ ಸಿ ಬಿ ತಂಡವನ್ನ ಖರೀದಿ ಮಾಡ್ತಾರೆ. ಹೀಗೆ ನಮ್ಮ ಆರ್ ಸಿ ಬಿ ತಂಡದ ಜೊತೆ ಇನ್ನ ಏಳು ತಂಡಗಳು ಕೂಡ ಪ್ರಾರಂಭವಾದವು ಎರಡ್ ಸಾವಿರದ ಎಂಟರಲ್ಲಿ I P ಎಲ್ಗೋಸ್ಕರ. Royal Challengers Bengaluru, Chennai Super King, Delhi Capitals, Punjab Kings, Kolkata Knight Riders, Mumbai Indians, Rajasthan Royals ಮತ್ತು ಸನ್ ರೈಸರ್ಸ್ ಹೈದರಾಬಾದ್. ಈ ಎಂಟು ತಂಡಗಳನ್ನ ಪ್ರಾರಂಭ ಮಾಡಿದ್ರು. ಮೊದಲು ಈ ತಂಡಗಳ ಹೆಸರು ಬೇರೆ ಬೇರೆ ಇದ್ವು ಕೆಲವೊಂದರದ್ದು, ಈಗ ಈ ರೀತಿ ಚೇಂಜ್ ಆಗಿದಾವೆ. Because ನಿಮ್ಗೆ ಇವಾಗಿರೋ ಹೆಸರು ಹೇಳಿದ್ರೆ ಕರೆಕ್ಟ್ ಮೈಂಡಿಗೆ ಬರುತ್ತೆ ಅಂತ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಅದಾದ್ಮೇಲೆ ಮತ್ತೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಇನ್ನ ಎರಡು ತಂಡಗಳನ್ನ ಇದಕ್ಕೆ ಆಡ್ ಮಾಡಿದ್ರು, ಗುಜರಾತ್ ಟೈಟನ್ಸ್ ಮತ್ತು ಲಕ್ನೋ ಸೂಪರ್ ಜಾಯಿಂಟ್ಸ್. ಈ ಎರಡೂ ಕೂಡ ಸೇರ್ಕೊಂಡ್ಮೇಲೆ ನಮ್ಮ ದೇಶದಲ್ಲಿ ಟೋಟಲ್ ಹತ್ತು ತಂಡಗಳಾದ್ವು. ಅದರಲ್ಲಿ ನಮ್ಮ ಆರ್ ಸಿ ಬಿ ಕೂಡ ಒಂದು. ಅದೇ ವರ್ಷ ಆ ಒಂದು ತಂಡಗಳಿಗೆ ಆಟಗಾರರನ್ನ ಆಯ್ಕೆ ಮಾಡ್ಲಿಕ್ಕೆ ಹರಾಜು ನಡೀತು.
ನಮ್ಮ RCB ತಂಡಕ್ಕೆ ಇಪ್ಪತ್ತೈದು ಜನ ಆಟಗಾರರನ್ನ ಸೆಲೆಕ್ಟ್ ಮಾಡಿಕೊಂಡ್ರು. ಆ ಆಟಗಾರರಲ್ಲಿ ಪ್ರಮುಖರೆಂದರೆ ನಮ್ಮ ಕರ್ನಾಟಕದ ಹೆಮ್ಮೆಯ ರಾಹುಲ್ ದ್ರಾವಿಡ್, ಇವರೇ ನಮ್ಮ ಮೊದಲ ನಾಯಕ. ಸ್ಪಿನ್ ಮಾಂತ್ರಿಕ ಆದಂತ ಅನಿಲ್ ಕುಂಬ್ಳೆ, ಜೊತೆಗೆ ವಿಶ್ವದ ದಿಗ್ಗಜರಾದ ಜಾಕ್ ಕ್ಯಾಲಿಸ್, ಇನ್ನು ಹಲವಾರು ಜನ ಪ್ರಮುಖರು ನಮ್ಮ ಈ ಒಂದು RCB team ನಲ್ಲೂ ಕೂಡ ಬಂದ್ರು. ಅವರೆಲ್ಲರ ಜೊತೆ ಸೇರ್ಕೊಂಡು ಬಂದಂತವರೇ ನಮ್ಮ ವಿರಾಟ್ ಕೊಹ್ಲಿ. ಈ ಒಂದು RCB ಬಗ್ಗೆ ಹೇಳ್ಬೇಕಾದ್ರೆ ವಿರಾಟ್ ಕೊಹ್ಲಿ ಬಗ್ಗೆ ಖಂಡಿತವಾಗ್ಲೂ ಹೇಳ್ಬೇಕು. ಯಾಕೆ ಅಂದ್ರೆ ಅವರು ನಮ್ಮ ಈ ಒಂದು RCB ಟೀಮ್ಗೆ ಸೇರ್ಕೊಂಡಾಗ ಅವರಿಗೆ ಕೇವಲ ಹತ್ತೊಂಬತ್ತು ವರ್ಷ ಇತ್ತು. ಆ ಒಂದು ಹತ್ತೊಂಬತ್ತು ವರ್ಷದಲ್ಲಿ ಅಂದ್ರೆ ಎರಡ್ ಸಾವಿರದ ಎಂಟರಲ್ಲೇನೆ ಈ ಒಂದು ವರ್ಲ್ಡ್ ಕಪ್ ನಲ್ಲಿ ಆಡ್ತಾರಲ್ವಾ, ಆ ಒಂದು ವರ್ಲ್ಡ್ ಕಪ್ ನಲ್ಲಿ ಆಡುವಂತ ನಮ್ಮ ಇಂಡಿಯಾದ ಗ್ರೂಪ್ ಏನಿತ್ತು ಆ ಒಂದು ಟೀಮ್ಗೆ ಇವರು ಕ್ಯಾಪ್ಟನ್ ಆಗಿದ್ರು ಹತ್ತೊಂಬತ್ತು ವರ್ಷದಲ್ಲೇನೆ. ಸೊ ಅವರನ್ನ ಅಂಡರ್ ನೈನ್ಟೀನ್ ಪ್ರಕಾರ ಅವರನ್ನ ಹರಾಜ್ನಲ್ಲಿ ಏನೋ ತೆಗೆದುಕೊಳ್ಳಿಲ್ಲ, ಅವ್ರನ್ನ ಡೈರೆಕ್ಟ್ ಆಗಿ ನಮ್ಮ ಈ ಒಂದು ಗ್ರೂಪ್ಗೆ ಸೇರಿಸ್ಕೊಂಡ್ರು. ಮೊದಲು ಕೊಹ್ಲಿ ನಮ್ಮ ಈ ಒಂದು RCB ಟೀಮ್ಗೆ ಬಂದಾಗ ಬರೀ ಅವರ ಸಂಬಳ ಹನ್ನೆರಡು ಲಕ್ಷ ಇತ್ತು. ನಂತರ ನಂತರ ಮೂರು ವರ್ಷ ಆದ್ಮೇಲೆ ಎರಡ್ ಸಾವಿರದ ಎಂಟು, ಒಂಬತ್ತು, ಹತ್ತು ಆದ್ಮೇಲೆನೆ ಅವರಿಗೆ ಸಂಬಳ ಜಾಸ್ತಿ ಆಗಿದ್ದು. ಆದ್ರೆ ಅವತ್ತು ಯಾರಿಗೂ ಗೊತ್ತಿರ್ಲಿಲ್ಲ ನಾಳಿನ ಅಂದ್ರೆ ಈ ಒಂದು ಭವಿಷ್ಯದ RCB ಏನಿರುತ್ತಲ್ಲ ಅದರ ಒಂದು ಕಿಂಗ್, ಹೃದಯ ಎಲ್ಲ ಈ ಒಂದು ವಿರಾಟ್ ಕೊಹ್ಲಿನೇ ಆಗ್ತಾರೆ ಅಂತ. ಯಾಕೆ ಅಂದ್ರೆ ನಾವು ಕ್ರಿಕೆಟ್ ಇತಿಹಾಸದಲ್ಲಿ ನೋಡೋದಾದ್ರೆ ಯಾವ ಒಬ್ಬ ಆಟಗಾರ ಕೂಡ ಪ್ರಾರಂಭದಿಂದ ಅಂತ್ಯದವರೆಗೂ ಕೂಡ ಅಂದ್ರೆ ಎಷ್ಟು ವರ್ಷ ಆದ್ರೂ ಕೂಡ ಒಂದೇ ಟೀಮ್ನಲ್ಲಿದ್ದು ಆ ಒಂದು ಟೀಮ್ಗೋಸ್ಕರನೇ ಇರುವಂಥದ್ದು ನಾವು ಯಾರನ್ನೂ ನೋಡಿಲ್ಲ. ನಮ್ಮ ವಿರಾಟ್ ಕೊಹ್ಲಿ ಮಾತ್ರನೇ ಪ್ರಾರಂಭದಿಂದ ಕೂಡ ಎರಡ್ ಸಾವಿರದ ಎಂಟಕ್ಕೆ ಶುರುವಾಯಿತು R C B I P L ಅನ್ನೋದು. ಆವಾಗಿಂದ ಕೂಡ ಇಲ್ಲಿವರೆಗೂ ಟೂ ತೌಸಂಡ್ ಟ್ವೆಂಟಿ ಫೈವ್ ವರೆಗೂ ಕೂಡ ಅವರು ಇನ್ನೂ ಕೂಡ ನಮ್ಮ ಈ ಒಂದು ಆರ್ ಸಿ ಬಿನಲ್ಲೇ ಇದ್ದಾರೆ. ಅದಕ್ಕೋಸ್ಕರನೇ ವಿರಾಟ್ ಕೊಹ್ಲಿಯನ್ನ ಆರ್ ಸಿ ಬಿಯ ಹೃದಯ ಭಾಗ ಅಂತ ಹೇಳೋದು. ಎಷ್ಟೋ ಜನ ಒಳ್ಳೊಳ್ಳೆ ಆಟಗಾರರು ಸೇರ್ಕೊಂಡು ನಮ್ಮ ಈ ಒಂದು ಆರ್ ಸಿ ಬಿಯನ್ನ ಎರಡ್ ಸಾವಿರದ ಒಂಬತ್ತು, ಎರಡ್ ಸಾವಿರದ ಹನ್ನೊಂದು, ಎರಡ್ ಸಾವಿರದ ಹದಿನಾರರಲ್ಲಿ ಮೂರ್ ಸರಿ ಕೂಡ I P L ಫೈನಲ್ಗೆ ಕರ್ಕೊಂಡು ಹೋದ್ರು. ಬಟ್ ಏನೋ ಒಂದು ಇನ್ನೂ ಬೆಳಿಬೇಕು ಬೆಳಿಬೇಕು ಅಂತ ಇತ್ತು ಅನ್ಸುತ್ತೆ ಹಣೆ ಬರದಲ್ಲಿ. ಸೊ ಅದಕ್ಕೋಸ್ಕರ ಮೂರು ಬಾರಿ ಕೂಡ ನಾವು ಕಪ್ ಗೆಲ್ಲಿಲ್ಲ. ಆದ್ರೂ ಕೂಡ ಕಪ್ಪು ಗೆಲ್ಲಿಲ್ಲ ಅನ್ನೋದೊಂದು ಬಿಟ್ರೆ ಬೇರೆಲ್ಲ ಕಡೆಯಿಂದ ಕೂಡ RCB ಎಲ್ಲೂ ಕೂಡ ಸೋತಿಲ್ಲ. ಜನದ ಪ್ರೀತಿ ಆಗಿರ್ಬೋದು, ಅವ್ರು ಕೊಡುವಂತ ಒಂದು ಆಟದಲ್ಲಿ ಆಡುವಂತ ರೀತಿ ಆಗಿರ್ಬೋದು, ಎಲ್ಲೂ ಕೂಡ ಒಂದು ಪಾಯಿಂಟ್ ಕಮ್ಮಿ ಆಗಿಲ್ಲ. ಪ್ರತಿ ವರ್ಷ ಕೂಡ ಜನ ಜಾಸ್ತಿ ಆಗ್ತಾನೆ ಇದ್ದಾರೆ, ಫ್ಯಾನ್ ಪೇಜಸ್ ಜಾಸ್ತಿ ಆಗ್ತಿದಾವೆ, ಫ್ಯಾನ್ಸ್ ಜಾಸ್ತಿ ಆಗ್ತಿದ್ದಾರೆ. ಆಗ್ಲಿ ಇವ್ರು ಸೋತಿದ್ದಾರೆ, ಕಪ್ ಗೆಲ್ತಿಲ್ಲ ಅಂತ ಯಾರು ಕೂಡ ಕಡಿಮೆ ಆಗ್ತಿಲ್ಲ. ಮೇ ಬಿ ಇದೊಂದೇ ಟೀಮ್ಗೆ ಅನ್ಸುತ್ತೆ ಕಪ್ ಗೆದ್ದಿಲ್ಲ ಅಂತಂದ್ರು ಕೂಡ ಫ್ಯಾನ್ಸ್ ಸಂಭ್ರಮ ಪಟ್ಟಿರುವಂಥದ್ದು. ಸೊ ಈ ಸಲ ಅಲ್ಲ ಅಂದ್ರೆ ಮುಂದಿನ ಸಲ ಆಗುತ್ತೆ, ಮುಂದಿನ ಸಲ ಅಲ್ಲ ಅಂದ್ರೆ ಇನ್ನೊಂದ್ ಸಲ ಆಗುತ್ತೆ ಅಂತ ನಂಬಿಕೆ ಕಳ್ಕೊಳ್ಳದೆ ಒಂದು ರಾಯಲ್ ಫ್ಯಾನ್ ಬೇಸ್ ಏನಾದ್ರೂ ಇದೆ ಅಂದ್ರೆ ಅದು ನಮ್ಮ ಆರ್ ಸಿ ಬಿಗೆ ಅಂತಾನೆ ಹೇಳ್ಬೋದು. ಇಷ್ಟು ಲಾಯಲ್ ಫ್ಯಾನ್ ಬೇಸ್ ಇರೋದಕ್ಕೇನೆ ಹದಿನೆಂಟು ವರ್ಷ ಆದ್ಮೇಲೆ ಫೈನಲಿ ನಾವೊಂದು ಕಪ್ ಗೆದ್ಕೊಂಡ್ವಿ. ಬಟ್ ನಿಜವಾಗ್ಲೂ ವಿರಾಟ್ ಕೊಹ್ಲಿ ಬಗ್ಗೆ ಮಾತಾಡ್ಬೇಕಾದ್ರೆ ಫೈನಲಿ ಅವರು ಯಾವತ್ತು ನಮ್ಮ ಆರ್ ಸಿ ಬಿಯನ್ನ ಕೈ ಬಿಡ್ಲಿಲ್ಲ, ನಾವು ಅವ್ರನ್ನ ಕೈ ಬಿಡ್ಲಿಲ್ಲ, ಅವರು ನಮ್ಮ ಟೀಮ್ನ ಕೈ ಬಿಡ್ಲಿಲ್ಲ. ಸೊ ಹಂಗಾಗಿನೇ ಇವತ್ತು ಒಂದು ಒಳ್ಳೆಯ ಒಂದು ಶಿಖರಕ್ಕೆ ನಾವು ಏರಿದ್ವಿ. ಆರ್ ಸಿ ಬಿ ಬಗ್ಗೆ ಮಾತಾಡ್ಬೇಕಾದ್ರೆ ವಿರಾಟ್ ಕೊಹ್ಲಿ ಹೇಗೋ ಅದ್ರ ಜೊತೆಗೆ ಈ ಒಬ್ಬ ಎ ಬಿ ಡಿ ಅನ್ನೋರು ಕೂಡ ತುಂಬಾ ಇಂಪಾರ್ಟೆಂಟು. ಇವರನ್ನ ಮಿಸ್ಟರ್ ತ್ರೀ ಸಿಕ್ಸ್ಟಿ ಅಂತ ಕೂಡ ಕರೀತಾರೆ. ಇವರನ್ನ ತುಂಬಾ ಸಲ ನಾವು ಈ ಒಂದು ಆರ್ ಸಿ ಬಿ ಮ್ಯಾಚ್ ಅನ್ನ ನೋಡ್ಬೇಕಾದ್ರೆ ವಿರಾಟ್ ಕೊಹ್ಲಿ ಜೊತೆಗೆ ತುಂಬಾ ಸಲ ನೋಡಿದೀವಿ. ಇವರು ನಮ್ಮ ತಂಡಕ್ಕೆ, ನಮ್ಮ ಆರ್ ಸಿ ಬಿ ತಂಡಕ್ಕೆ ಇವರು ಎರಡ್ ಸಾವಿರದ ಹನ್ನೊಂದರಲ್ಲಿ ಸೇರ್ಕೊಂಡ್ರು. ಇವರು ದಕ್ಷಿಣ ಆಫ್ರಿಕಾದ ಆಟಗಾರ ಆಗಿದ್ರು. ಆದ್ರೂ ಕೂಡ ಇವರು ಪ್ರತಿಯೊಂದನ್ನು ಕೂಡ ನಮ್ಮ ಆರ್ ಸಿ ಬಿ ತಂಡದಲ್ಲಿ ಫೈನಲ್ ಏನೇ ಪ್ರಾಬ್ಲಮ್ ಬಂದ್ರು ಕೂಡ ಇಡೀ ಒಂದು ಮ್ಯಾಚನ್ನ ಕೊಹ್ಲಿ ಮತ್ತೆ ಈ ಒಂದು ಎ ಬಿ ಡಿ ಅನ್ನೋರೇ ಪೂರ್ತಿ ಮುಗಿಸುವಂತ ಚಾಂಪಿಯನ್ಸ್ ಆಗಿದ್ರು ಇವರಿಬ್ರು. ಇವರಿಬ್ಬರಿಂದನೇ ಎಷ್ಟೋ ಸಲ ನಾವು ಗೇಮನ್ನ ಗೆದ್ದಿದೀವಿ, ಈ ಒಂದು ಮ್ಯಾಚ್ಗಳನ್ನ ವಿನ್ ಆಗಿದ್ದೀವಿ. ಸೊ ಇವರು ನಂತರ ಹತ್ತು ವರ್ಷ ಆದ್ಮೇಲೆ ಅಂದ್ರೆ ಎರಡ್ ಸಾವಿರದ ಹನ್ನೊಂದಕ್ಕೆ ನಮ್ಮ ಟೀಮ್ಗೆ ಬಂದ್ರು. ಆಮೇಲೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಸ್ವಲ್ಪ ಅವರಿಗೆ ಯಾವುದೋ ಸಮಸ್ಯೆಗಳಿಂದ ಒಂದು ಅವ್ರ ಫ್ಯಾಮಿಲಿ ಜೊತೆ ಇರ್ಬೇಕು ಅನ್ನೋ ಒಂದು ಕಾರಣಕ್ಕಾಗಿ ಏನೋ ಗೊತ್ತಿಲ್ಲ, ಅವರು ಈ ಒಂದು ಟೀಮನ್ನಾಗ್ಲಿ ಎಲ್ಲ ಕ್ರಿಕೆಟ್ನ ಎಲ್ಲ ಭಾಗಗಳನ್ನ ಅವರು ಬಿಟ್ರು, ಬೇರೆ ಯಾವುದಕ್ಕೂ ಸೇರ್ಕೊಂಡಿಲ್ಲ. ಈಗ ಫೈನಲ್ ಆಗಿ ಅವರು ತಮ್ಮ ಒಂದು ಜೀವನದಲ್ಲಿ ತುಂಬಾ ಚೆನ್ನಾಗಿದ್ದಾರೆ. ಬಟ್ ಈ ಒಂದು ಫೈನಲ್ ಟೈಮ್ ನಲ್ಲಿ ಅವ್ರು ಬಂದು ಚಿಯರ್ ಅಪ್ ಮಾಡಿತ್ತಲ್ಲ, ನಿಜವಾಗ್ಲೂ ಕೂಡ ತುಂಬಾ ಫೆಂಟಾಸ್ಟಿಕ್ ಅಂತ ಹೇಳ್ಬೋದು. ಇವರಿಗೆ ಮಿಸ್ಟರ್ ತ್ರೀ ಸಿಕ್ಸ್ಟಿ ಅನ್ನೋ ಹೆಸರು ಬಂದಿರೋದಕ್ಕೆ ಕಾರಣ ಏನು ಅಂದ್ರೆ, ಅವರು ಬೌಲಿಂಗ್ ಆಗಲಿ ಬ್ಯಾಟಿಂಗ್ ಆಗಲಿ ಪ್ರತಿಯೊಂದು ಕೂಡ the amazing ಆಗಿ ವರ್ಕ್ ಮಾಡಿದ್ದಾರೆ. ಅವರು ಯಾವ ಕಡೆಯಿಂದ ಬಾಲ್ ಬಂದ್ರು ಕೂಡ ಅಷ್ಟು ಕೇರ್ಫುಲ್ ಆಗಿ ಅಷ್ಟು ಕ್ಲೀನ್ ಆಗಿ ಆಟ ಆಡ್ತಿದ್ರು. ಅದಕ್ಕೋಸ್ಕರನೇ ಇವರಿಗೆ ಮಿಸ್ಟರ್ ತ್ರೀ ಸಿಕ್ಸ್ಟಿ ಅಂದ್ರೆ ತ್ರೀ ಸಿಕ್ಸ್ಟಿ ಅಂದ್ರೆ ಎಲ್ಲಾ ಕಡೆಯಿಂದನೂ ರೊಟೇಟ್ ಮಾಡಿ ಎಲ್ಲಾ ಕಡೆಯಿಂದನೂ ಅವರು ಗೇಮ್ ಅನ್ನ ಗೆಲ್ಲುವಂತ ಸಾಧ್ಯತೆಯನ್ನ ಕೊಡ್ತಾ ಇದ್ರು. ಅದಕ್ಕೆ ಇವರಿಗೆ ಮಿಸ್ಟರ್ ತ್ರೀ ಸಿಕ್ಸ್ಟಿ ಅಂತ ಹೆಸರು ಬಂದಿದೆ. ಈ ಫೈನಲ್ ನಲ್ಲಿ ಕೂಡ ನಾವು ಅವರಿಬ್ರು ಹಗ್ ಮಾಡಿ ಒಂದು ಸಂತೋಷವನ್ನ ವ್ಯಕ್ತಪಡಿಸಿದ್ದು ಕೂಡ ನಾವು ನೋಡಿದ್ವಿ. ಅದ್ರಲ್ಲೇ ಅರ್ಥ ಆಗುತ್ತೆ ಇವರಿಬ್ರು ಯಾವ ಲೆವೆಲ್ ನಲ್ಲಿ ನಮ್ಮ ಆರ್ ಸಿ ಬಿಯನ್ನ ಗೆಲ್ಸಕ್ಕೆ ಎಷ್ಟು ಟ್ರೈ ಮಾಡಿದ್ರು, ಎಷ್ಟೊಂದು ರೀತಿಯಲ್ಲಿ ಇವರು ಕಷ್ಟಪಟ್ಟಿರ್ಬೋದು ಅಂತ ನಮ್ಗೆ ಆ ಒಂದು ಮೂಮೆಂಟ್ ಅಲ್ಲಿ ಗೊತ್ತಾಗುತ್ತೆ. ಇಷ್ಟೆಲ್ಲ ಕಷ್ಟದ ಪ್ರತಿಫಲವಾಗಿನೇ ಎರಡ್ ಸಾವಿರದ ಇಪ್ಪತ್ತೈದು ಜೂನ್ ಮೂರಕ್ಕೆ ನಾವು ಫೈನಲಿ ಕಪ್ ಗೆದ್ದೇ ಬಿಟ್ವಿ. ಈ ವರ್ಷ ಏನೋ ಒಂಥರ ಮ್ಯಾಜಿಕ್ ಅನ್ಸುತ್ತೆ ನಿಜವಾಗ್ಲೂ. ಹದಿನೆಂಟು ಹದಿನೆಂಟು ಎಲ್ಲ ಕೂಡ್ಕೊಂಡ್ ಬಂದ್ಬಿಟ್ಟಿದೆ. ಈ ಒಂದು ವಿರಾಟ್ ಕೊಹ್ಲಿ ಅವರ ನಂಬರು ಹದಿನೆಂಟು, ಹೆಂಗೆ ಕೌಂಟ್ ಮಾಡಿದ್ರು ಕೂಡ, ಎಲ್ಲಿಂದ ಕೌಂಟ್ ಮಾಡಿದ್ರು ಕೂಡ ಹದಿನೆಂಟು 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 ನಮ್ಗೊಂದು ಒಂಥರ ಮ್ಯಾಜಿಕ್ ನಂಬರ್ ತರ ವರ್ಕ್ ಆಯ್ತು ಇದು. ನನ್ಗೆ ಯಾವಾಗ ತುಂಬಾ ಖುಷಿ ಆಯ್ತು ಅಂದ್ರೆ, ಗೆಲುವು ಅನ್ನೋದು ಒಂದು ಪಾಯಿಂಟ್ ನಮ್ಗೆ ಬೇಗನೆ ಸಿಕ್ಕಾಗ ನಿಜವಾಗ್ಲೂ ಖುಷಿ ಆಗುತ್ತೆ. ಯಾಕೆಂದ್ರೆ ಈ ಒಂದು ಲಾಸ್ಟ್ ಬಾಲ್ ಇನ್ನ ಅವ್ರು ಆಡೋಕ್ಕಿಂತ ಮುಂಚೆಗೆ ನಾವು ಗೆದ್ವಿ ಅಂತ ಗೊತ್ತಾಯ್ತು. ಆ ಒಂದು ಸೆಲೆಬ್ರೇಷನ್ ಅವ್ರಿನ್ನ ಲಾಸ್ಟ್ ಬಾಲ್ ಇನ್ನ ಆಗ್ಬೇಕು, ಲಾಸ್ಟ್ ಬಾಲ್ ಇನ್ನ ಅವ್ರು ಹೊಡಿಬೇಕು, ಅದಕ್ಕಿಂತ ಮುಂಚೆಗೆ ನಾವೇ ವಿನ್ ಆದ್ವಿ ಅಂತ ಗೊತ್ತಾಯ್ತಲ್ಲ, ಆಗ ಮಾತ್ರ ನಿಜವಾಗ್ಲೂ ಎಷ್ಟ್ ಖುಷಿ ಆಯ್ತು ಅಂದ್ರೆ, ಒಂದ್ ಪಾಯಿಂಟ್ ಮುಂಚೆನೆ ನಾವು ಗೆದ್ದಾಗ ಯಾರು ಕೂಡ ಹೇಳಕ್ಕಾಗಲ್ಲ, ಏ ಮೇ ಬಿ ಲಾಸ್ಟ್ ಹೊಡೆದಿದ್ರೆ ಇವ್ರು ಸೋಲ್ತಿದ್ರು ಅಂತ ಹೇಳಕ್ಕಾಗಲ್ವಲ್ಲ. ಆ ಒಂದು ಗೆಲುವು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಆ ಒಂದು ಗೆಲುವೇ ನನಗೆ ತುಂಬಾ ಖುಷಿಯಾಗಿದ್ದು. ಒಂದು ಕ್ಷಣ ಪ್ರಪಂಚನೇ ನಿಂತೋಗ್ಬಿಡ್ತೇನೋ ಅನ್ನೋಷ್ಟು ಖುಷಿ ಆಗ್ಬಿಡ್ತು ಆ ಕ್ಷಣದಲ್ಲಿ. ಎಷ್ಟೋ ಚಿಕ್ಕ ಚಿಕ್ಕ ಮ್ಯಾಚ್ಗಳನ್ನ ಗೆದ್ದಾಗ ತುಂಬಾ ಓವರ್ ಆಗಿ ಫುಲ್ ಖುಷಿ, ಹೈಪ ಖುಷಿ ಪಡ್ತಿದ್ವಿ. ಬಟ್ ಫೈನಲಿ ಗೆದ್ದಾಗ ಆ ಒಂದು ವಿರಾಟ್ ಕೊಹ್ಲಿ ಅವರ ಕಣ್ಣಲ್ಲಿ ಕಣ್ಣೀರ್ ನೋಡಿದಾಗಂತೂ ನಿಜವಾಗ್ಲೂ ಒಂದು ಕ್ಷಣದಲ್ಲಿ ಇಡೀ ವರ್ಲ್ಡ್, ಇಡೀ ಪ್ರಪಂಚನೇ ಒಂದು ಕ್ಷಣ ಹಂಗೆ ನಿಂತ್ಕೊಂಡ್ಬಿಡ್ತೇನಪ್ಪ ಅನ್ನೋಷ್ಟು ಖುಷಿ ಆಗ್ಬಿಡ್ತು. ಅಂದ್ರೆ ತೀರಾ ಹೆವಿ ಖುಷಿ ಆದಾಗ ಒಂದು ಸೈಲೆಂಟ್ ಆಗ್ಬಿಡ್ತಾರೆ ಅಂತಾರಲ್ಲ, ಎಕ್ಸಾಕ್ಟ್ಲಿ ಇಡೀ ನಮ್ಮ ಕರ್ನಾಟಕ, ಎಷ್ಟು ಜನ ಕರ್ನಾಟಕ ಒಂದೇ ಅಲ್ಲ, ಎಷ್ಟೋ ಜನ ನಮ್ಮ ಇಂಡಿಯಾದಲ್ಲಿ, ನಮ್ಮ ಇಂಡಿಯಾ ಬಿಟ್ಟು ತುಂಬಾ ಜನ ಕೂಡ ಇದ್ದಾರೆ. ವೆಸ್ಟ್ ಇಂಡಿಯನ್ಸ್ ಅವರು ಕೂಡ ನಮ್ಮ ಗ್ರೂಪ್ನಲ್ಲಿ ಆಟ ಆಡ್ತಾ ಇದ್ರಲ್ವಾ, ಅವರು ಕೂಡ ಒಂದು ಕ್ಷಣ ಕಣ್ಣೀರ್ ಬಂದಾಗ ಯಪ್ಪ ಎಂತ ಒಂದು ಟೀಮ್ ಅಪ್ಪ ನಮ್ದು ಅಂತ ಅನ್ಸ್ಬಿಡ್ತು, ಅಷ್ಟು ಖುಷಿ ಆಗ್ಬಿಡ್ತು. ಫೈನಲಿ ಎರಡ್ ಸಾವಿರದ ಎಂಟರಿಂದ ಕಷ್ಟಪಟ್ಟು ಆಡ್ಕೊಂಡ್ ಬಂದು ಫೈನಲಿ ನಾವು ಟೂ ತೌಸಂಡ್ ಟ್ವೆಂಟಿ ಫೈವ್ ಅಲ್ಲಿ ನಾವು ಕಪ್ ಗೆದ್ಬಿಟ್ವಿ. ಆದರೆ ಈ ಒಂದು ಸಂಭ್ರಮದ ನಡುವೆಯಲ್ಲೂ ಕೂಡ ಒಂದು ಕಹಿ ಘಟನೆ ನಡೆದೋಯ್ತು. ಅದನ್ನ ನಾವು ಯಾರು ಕೂಡ ಮರೆಯುವಂತಿಲ್ಲ, ಮರೆಯೋಕೆ ಆಗೋದು ಇಲ್ಲ. ಈ ಗೆಲುವಿನ ಸಂಭ್ರಮಾಚರಣೆಯಲ್ಲಿ ದುರದೃಷ್ಟವಶಾತ್ತು ತುಂಬಾ ಜನ ತಮ್ಮ ಪ್ರಾಣವನ್ನ ಕಳ್ಕೊಂಡ್ಬಿಟ್ರು ಅಭಿಮಾನಿಗಳು. ಸೊ ಅವರೆಲ್ಲರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ದೇವರಲ್ಲಿ ಬೇಡ್ಕೊಳ್ಳೋಣ. ಇಂಥ ಘಟನೆ ಇನ್ನೆಂದೂ ಕೂಡ ಆಗದೆ ಇರ್ಲಿ. ಭವಿಷ್ಯದಲ್ಲಿ ಯಾವತ್ತೇ ಆದ್ರೂ ಕೂಡ ಈ ಒಂದು ಸಂಭ್ರಮವನ್ನ ಸುರಕ್ಷಿತವಾಗಿ ಆಚರಣೆ ಮಾಡೋದು ನಮ್ಮೆಲ್ಲರ ಜವಾಬ್ದಾರಿ. ಸೊ ಈ ಒಂದು ವಿಡಿಯೋನ ನಿಮ್ಮೆಲ್ಲ ಫ್ರೆಂಡ್ಸ್ಗೆ, ಫ್ಯಾಮಿಲಿಗೆ, R C B fans ಎಲ್ಲರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಈ ರೀತಿ ಒಂದು ಒಳ್ಳೆ ಇನ್ಫಾರ್ಮೇಶನ್ ಜೊತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.